ಪಶ್ಚಿಮ ಘಟ್ಟಗಳ ಎತ್ತರದ ಶಿಖರಗಳ ನಡುವೆ ಅಡಗಿಕೊಂಡಿರುವ ಕಮರಿಗುಡ್ಡ ಗ್ರಾಮ ಯಾವಾಗಲೂ ಶಾಂತಿಯ ಸ್ವರ್ಗವಾಗಿತ್ತು. ಹಸಿರು ಬೆಟ್ಟಗಳ ಮೇಲೆ ಮಂಜಿನ ಹೊದಿಕೆ, ಪಕ್ಷಿಗಳ ಮಧುರ ಕಲರವ ಹಾಗೂ ಗ್ರಾಮಸ್ಥರ ಮುಗ್ಧ ನಗು, ಇದೆಲ್ಲವೂ ಒಂದು ಮನೋಹರ ಚಿತ್ರವನ್ನ ರೂಪಿಸ್ತಾ ಇತ್ತು. ಆದ್ರೆ ಇಂದು ಆ ಶಾಂತಿ ಮುರಿದು ಹೋಗಿತ್ತು. ಕಳೆದ ಕೆಲ ದಿನಗಳಿಂದ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಅನಿಷ್ಟ ಸುದ್ದಿಗಳು ಕೇಳಿ ಬರ್ತಿದ್ವು. ಡಕಾಯಿತರ ಗುಂಪೊಂದು ಹಲವಾರು ಗ್ರಾಮಗಳ ಮೇಲೆ ದಾಳಿ ಮಾಡಿ ಮುಗ್ಧ ಜನರನ್ನ ಕೊಂದು ಅವರ ಆಸ್ತಿ ಪಾಸ್ತಿಯನ್ನ ಲೂಟಿ ಮಾಡ್ತಿತ್ತು. ಆ ಕ್ರೂರ ಡಕಾಯಿತರ ಮುಖಗಳು ಯಾವಾಗ್ಲೂ ಕಪ್ಪು ಮುಸುಕಿನಿಂದ ಮುಚ್ಚಲ್ಪಟ್ಟಿರ್ತಿದ್ವು. ಹಾಗಾಗಿ ಅವರನ್ನ ಗುರುತಿಸೋದು ಅಸಾಧ್ಯವಾಗಿತ್ತು. ಗ್ರಾಮದ ಮುಖ್ಯಸ್ಥ, ಪಂಚಾಯಿತಿ ಸದಸ್ಯರು ಎಲ್ಲರನ್ನೂ ಒಟ್ಟುಗೂಡಿ ಎಚ್ಚರಿಕೆ ನೀಡಿದ್ರು. ಇಂದಿನಿಂದ ಸೂರ್ಯಾಸ್ತದ ನಂತರ ಯಾರೂ ಮನೆಯಿಂದ ಹೊರಗೆ ಬರಬಾರ್ದು, ವಿಶೇಷವಾಗಿ ಹೆಣ್ಮಕ್ಳು ಹಾಗೂ ಯುವತಿಯರು ಅತ್ಯಂತ ಜಾಗರೂಕರಾಗಿರ್ಬೇಕು ಎಂದು ಎಚ್ಚರಿಕೆ ನೀಡಿದ್ರು. ಅವರ ಧ್ವನಿಯಲ್ಲಿ ಗಂಭೀರತೆ ತುಂಬಿತ್ತು. ಹೀಗಿದ್ದಾಗ ಒಂದಿನ ಒಂದು ದುರ್ಘಟನೆ ನಡೆಯಿತು. ಹದಿನೇಳು ವರ್ಷದ ಸುಂದರ ಹುಡುಗಿ ಇಡೀ ಗ್ರಾಮದಲ್ಲೇ ಅತ್ಯಂತ ಸುಂದರಿ ಎಂದು ಹೆಸರು ಗಳಿಸಿದ್ಲು. ಆಕೆಯ ಹೆಸರೇ ವಸುಂಧರ. ಅವಳ ಕಪ್ಪು ತಲೆ ಕೂದಲು ಚಂದನದ ಪರಿಮಳ ಬೀರ್ತಾ ಇತ್ತು. ಕಣ್ಣುಗಳಲ್ಲಿ ಚಂದ್ರನ ಮಿಂಚು ಮಿನುಗ್ತಾ ಇತ್ತು. ಅವಳ ರೂಪ ಲಾವಣ್ಯ ಪಡ್ಡೆ ಹುಡುಗರ ಮನಸ್ಸಿಗೆ ಕಿಚ್ಚು ಹಚ್ಚುವಂತಿತ್ತು. ಆದ್ರೆ ಇಂದು ಅವಳ ಮುಖದಲ್ಲಿ ಚಿಂತೆಯ ರೇಖೆಗಳು ಕಾಣ್ತಾ ಇದ್ವು. ಸಂಜೆಯ ವೇಳೆ ಅವಳ ತಾಯಿ ಹೇಳಿದ್ಲು, ವಸು, ನಿನ್ನಜ್ಜಿಗೆ ಔಷಧ ಕೊಡ್ಬೇಕು, ಆದ್ರೆ ರಾತ್ರಿ ಆಗೋ ಮುಂಚೆ ಮನೆಗ್ ಬಂದ್ಬಿಡು. ವಸು ತಲೆದೂಗಿ ಔಷಧದ ಚೀಲವನ್ನ ತೆಗೆದುಕೊಂಡು ಹೊರಟ್ಲು. ಅಜ್ಜಿಯ ಮನೆ ಕಾಡಿನ ಅಂಚಿನಲ್ಲಿತ್ತು. ವಸು ಮಣ್ಣಿನ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರುವಾಗ ಹಠಾತ್ತನೆ ಗುಡುಗಿನ ಸದ್ದು ಕೇಳಿಸ್ತು. ಆಕಾಶದಲ್ಲಿ ಕಪ್ಪು ಮೋಡಗಳು ಕೂಡಿ ಬಂದಿದ್ವು. ಮಳೆ ಬರುವ ಸೂಚನೆ. ಅವಳು ವೇಗವಾಗಿ ನಡೆದ್ಲು. ಆದ್ರೆ ಇದ್ದಕ್ಕಿದ್ದಂತೆ ಕೆಲವು ವಿಚಿತ್ರ ಶಬ್ದಗಳು ಕೇಳಿಸಿದ್ವು. ಕುದುರೆಗಳ ಹೆಜ್ಜೆ ಸಪ್ಪಳ, ಪುರುಷರ ಪಿಸುಧ್ವನಿ. ವಸುವಿನ ಎದೆಯಲ್ಲಿ ಭಯ ಮೂಡ್ತು. ಅವಳು ಹಿಂದೆ ತಿರುಗಿ ನೋಡುವ ಧೈರ್ಯ ಮಾಡ್ಲಿಲ್ಲ. ಆದ್ರೆ ಆ ಜೋರು ಮಳೆಯಲ್ಲಿ ಹೆಜ್ಜೆಯ ಸದ್ದು ತೀಕ್ಷ್ಣವಾಯ್ತು. ಆಕೆಯ ಹೃದಯ ಬಡಿತ ಹೆಚ್ಚಾಗಿ ಗಾಬರಿಯಲ್ಲಿ ಹಿಂದೆ ತಿರುಗಿ ನೋಡಿಯೇ ಬಿಟ್ಲು. ಆಗ ಆಕೆಗೆ ಭಯಾನಕ ದೃಶ್ಯ ಕಂಡಿತು. ಹನ್ನೆರಡು ಡಕಾಯಿತರು ಕಪ್ಪು ಮುಸುಕು ಹಾಕಿಕೊಂಡು ಕತ್ತಿ ಹಾಗೂ ಬರ್ಜಿಗಳೊಂದಿಗೆ ಅವಳ ಕಡೆಗೆ ವೇಗವಾಗಿ ಬರ್ತಾ ಇದ್ರು. ಅವ್ರ ಮುಂದೆ ಡಕಾಯಿತರ ಗುಂಪಿನ ನಾಯಕ ಅಜಾನುಬಾಹುವಾಗಿದ್ದ. ಅವನ ಕಣ್ಣುಗಳಲ್ಲಿ ರಾಕ್ಷಸತನ ಮಿಂಚ್ತಾ ಇತ್ತು. ಮಳೆಯಲ್ಲಿ ಇದ್ದಕ್ಕಿದ್ದಂತೆ ಗಾಳಿಯಲ್ಲಿ ಒಂದು ಬಾಣ ವೇಗವಾಗಿ ಬಂದು ಡಕಾಯಿತರ ನಾಯಕ ಕೈ ಸೀಳಿತು. ಎಲ್ಲರೂ ಆಶ್ಚರ್ಯದಿಂದ ಸುತ್ತಲೂ ನೋಡಿದ್ರು. ಆಗ ಉಲ್ಕೆಯಂತೆ ಮರದ ಕೊಂಬೆಯಿಂದ ಒಬ್ಬ ಯುವಕ ಕೆಳಗೆ ಹಾರಿದನು. ಅವನು ಹದಿನೆಂಟು ವರ್ಷದ ಬಲಶಾಲಿ. ಎಲ್ಲರೂ ವಾಲಿ ಎಂದು ಕರೀತಾ ಇದ್ರು. ಅವನ ಭುಜಗಳು ತೆಳ್ಳಗಿದ್ರು, ಕಣ್ಣುಗಳಲ್ಲಿ ಸಿಂಹದ ತೇಜಸ್ಸು. ಅವನ ಕೈಯಲ್ಲಿ ಧನಸ್ಸು ಮತ್ತು ಬಾಣಗಳಿದ್ವು. ಒಂಟಿ ಹೆಣ್ಣಿನ ಮುಂದೆ ನಿಮ್ಮ ಪ್ರತಾಪ ತೋರ್ಸೋದಲ್ಲ, ನನ್ನೊಂದಿಗೆ ಹೋರಾಡಿ, ವಾಲಿ ಗರ್ಜಿಸ್ದ. ಡಕಾಯಿತರ ಗುಂಪಿನ ನಾಯಕ ಕೋಪದಿಂದ, ಯಾರೋ ನೀನು ಬಚ್ಚ, ನಮ್ ಕೆಲ್ಸದಲ್ಲಿ ಮಧ್ಯ ಪ್ರವೇಶ ಮಾಡಿದ್ರೆ ನಿನ್ನ ಸೀಳ್ ಬಿಡ್ತೇನೆ, ಏನ್ರೋ ನೋಡ್ತಾ ಇದೀರಾ, ಇವನನ್ ಕೊಂದ್ ಹಾಕಿ ಎಂದು ಹೇಳ್ತಿದ್ದಂತೆ ಹನ್ನೊಂದು ಡಕಾಯಿತರು ವಾಲಿಯ ಮೇಲೆ ದಾಳಿ ಮಾಡಿದ್ರು. ಆದ್ರೆ ವಾಲಿ ಅಸಾಧಾರಣ ಯೋಧ. ಅವನು ತನ್ನ ಧನಸ್ಸಿನಿಂದ ಮೂರು ಬಾಣಗಳನ್ನ ಏಕಕಾಲದಲ್ಲಿ ಬಿಟ್ಟನು. ಮೂರು ಡಕಾಯಿತರು ನೆಲಕ್ ಬಿದ್ರು. ಮಳೆಯ ಆರ್ಭಟ ಹೆಚ್ಚಾದಂತೆ ವಾಲಿಯ ಪ್ರತಾಪ ಹೆಚ್ಚಾಯ್ತು. ಇತರ ಡಕಾಯಿತರು ಕತ್ತಿಗಳೊಂದಿಗೆ ಅವನ ಮೇಲೆ ಬಂದರು. ವಾಲಿ ತನ್ನ ಧನಸ್ಸನ್ನ ಬಿಟ್ಟು ಕತ್ತಿ ಹೊರತೆಗೆದು ಒಬ್ಬೊಬ್ಬರ ವಿರುದ್ಧ ಚಿರತೆಯಂತೆ ಹೋರಾಡಲು ಮುಂದಾದನು. ಅವನ ಪ್ರತಿಯೊಂದು ಚಲನೆ ಭೀಕರವಾಗಿತ್ತು, ಮಾರಕವಾಗಿತ್ತು. ಐದಾರು ನಿಮಿಷಗಳಲ್ಲಿ ಹತ್ತು ಡಕಾಯಿತರನ್ನ ಹೊಡೆದುರುಳಿಸಿದ್ದ. ಈಗ ಕೇವಲ ಡಕಾಯಿತರ ಗುಂಪಿನ ನಾಯಕ ಮಾತ್ರ ಉಳಿದಿದ್ದ. ಅವನು ದೊಡ್ಡ ಭರ್ಜಿಯನ್ನ ಎತ್ತಿ ವಾಲಿಯ ಮೇಲೆ ದಾಳಿ ಮಾಡ್ದ. ಆದ್ರೆ ವಾಲಿ ಅತ್ಯಂತ ಶುರು ಮತ್ತು ಯೋಧನಾಗಿದ್ದ. ಅವನು ಭರ್ಜಿಯನ್ನ ತನ್ನ ಕತ್ತಿಯಿಂದ ಎರಡು ಭಾಗ ಮಾಡ್ದ. ಡಕಾಯಿತರ ಗುಂಪಿನ ನಾಯಕ ಭಯದಿಂದ ಹಿಂದೆ ಸರ್ದ. ನೀನು ನೀನು ಮನುಷ್ಯನಲ್ಲ, ರಾಕ್ಷಸ ಎಂದು ನಡುಗುವ ಧ್ವನಿಯಲ್ಲಿ ಕೇಳ್ದ. ವಾಲಿ ತನ್ನ ಕತ್ತಿಯ ಮೊನೆಯನ್ನ ಡಕಾಯಿತರ ನಾಯಕನ ಗಂಟಲಿಗೆ ಇಟ್ಟನು. ಆ ಸಮಯಕ್ಕೆ ಗ್ರಾಮಸ್ಥರು ಪಂಜು ಲ್ಯಾಟಿನ್ ಹಿಡಿದು ಕೋಲು ಕೊಡಲಿಯೊಂದಿಗೆ ಓಡ್ ಬಂದ್ರು. ವಸುವಿನ ಕಾಪಾಡಿ ಎಂಬ ಕೂಗು ಅವರಿಗೆ ಕೇಳಿಸಿ ಅವರು ಹುಡುಕಿಕೊಂಡು ಬಂದಿದ್ರು. ಅವರು ಡಕಾಯಿತರನ್ನ ಗಟ್ಟಿಯಾಗಿ ಕಟ್ಟಿ ಮೇಲಾಧಿಕಾರಿಗಳಿಗೆ ಹಸ್ತಾಂತರಿಸಿದ್ರು. ವಸು ವಾಲಿಯ ಹತ್ರ ಬಂದ್ಲು. ಅವಳ ಕಣ್ಣುಗಳಲ್ಲಿ ಕೃತಜ್ಞತೆಯ ಕಣ್ಣೀರು ಮಿಂಚಿತು. ವಾಲಿ, ನೀನು ನನ್ನ ಪ್ರಾಣ ಉಳಿಸ್ದೆ. ನಾನು ಈ ಜನ್ಮದಲ್ಲಿ ಇದನ್ನ ಮರೆಯಲಾರೆ ಎಂದಳು. ಗ್ರಾಮಸ್ಥರು ವಾಲಿಯನ್ನು ಹೀರೋ ಎಂದು ಹೊಗಳಿದ್ರು. ಹಾಗೆ ಗ್ರಾಮಸ್ಥರು ಎಲ್ಲರೂ ಸೇರಿ ವಾಲಿ ಶಕ್ತಿಶಾಲಿ, ಆತನಿಗೆ ಟ್ರೈನಿಂಗ್ ನೀಡಿದ್ರೆ ದೊಡ್ಡ ಯೋಧನಾಗ್ತಾನೆಂದು ಯೋಚಿಸಿ ತಮ್ಮ ಗ್ರಾಮಕ್ಕೆ ಕೀರ್ತಿ ತರ್ತಾನೆ ಅಂತ ಕರ್ನಾಟಕ ಮತ್ತು ಕೇರಳ ಗಡಿಭಾಗದಲ್ಲಿ ಇರುವ ಮೌರ್ಯ ಅಕಾಡೆಮಿಗೆ ಸೇರಿಸಲು ನಿರ್ಧರಿಸಿದ್ರು. ಅಲ್ಲಿ ಕಳರಿ ವಿದ್ಯೆ, ಕುಂಫು, ಕರಾಟೆಯಂತಹ ವಿದ್ಯೆ ಕಲಿಸಲಾಗ್ತಿತ್ತು. ಇದಕ್ಕೆ ವಾಲಿಯ ತಂದೆ ತಾಯಿ ಕೂಡ ಒಪ್ಪಿದ್ರು. ಬೆಟ್ಟದ ಮೇಲಿನ ಆ ಭವ್ಯವಾದ ಕಟ್ಟಡವನ್ನ ನೋಡಿ ವಾಲಿ ದಂಗಾಗಿ ಹೋದ. ಪ್ರತಿದಿನ ವಿಶೇಷ ತರಬೇತಿ ನೀಡ್ತಾ ಇದ್ರು. ಪ್ರತಿದಿನ ಒಂದ್ ಗಂಟೆ ಧ್ಯಾನ, ಉತ್ತಮ ಭೋಜನ ಸಹ ಸಿಗ್ತಾ ಇತ್ತು. ಇದನ್ನೆಲ್ಲ ನೋಡಿದ ವಾಲಿಗೆ ತಾನೊಬ್ಬ ಯೋಧನಾಗೋದನ್ನ ಯಾರೂ ತಪ್ಪಿಸಲು ಸಾಧ್ಯವೇ ಇಲ್ಲ ಎನ್ನುವ ಹುಚ್ಚು ಅಹಂಕಾರ ಬಂತು. ವಾಲಿಯ ಗುರಿ ಸ್ಪಷ್ಟವಾಗಿತ್ತು. ಆದ್ರೆ ಮೌರ್ಯ ಅಕಾಡೆಮಿಯ ಪ್ರವೇಶ ಪರೀಕ್ಷೆಯಲ್ಲಿ ಗೆಲ್ಲೋದು ಅದಷ್ಟು ಸುಲಭದ್ದಾಗಿರ್ಲಿಲ್ಲ. ಅಕಾಡೆಮಿಯ ಪ್ರಾಂಗಣದಲ್ಲಿ ನೂರಾರು ಯುವಕರು ಪ್ರವೇಶಕ್ಕಾಗಿ ಸೇರಿದ್ರು. ಹೆಚ್ಚಿನವರು ಶ್ರೀಮಂತ ಕುಟುಂಬಗಳಿಂದ ಬಂದವರು. ಅದ್ಧೂರಿ ಯೋಧರ ಉಡುಪುಗಳನ್ನ ಧರಿಸಿದ್ರು. ವಾಲಿ ತನ್ನ ಸರಳ ಧೋತಿ ಕುರ್ತಿಯಲ್ಲಿ ಒಂಟಿಯಾಗಿ ನಿಂತಿದ್ದ. ಒಬ್ಬೊಬ್ಬರಾಗಿ ತಮ್ಮ ಸಾಮರ್ಥ್ಯವನ್ನ ತೋರಲು ಮುಂದಾದ್ರು. ಬಂದವರಲ್ಲಿ ಸಾಕಷ್ಟು ಜನ ಸೋತ್ ಹೋಗಿದ್ರು. ಆದ್ರೆ ಈಗ ವಾಲಿಯ ಸರದಿ ಬಂತು. ಪ್ರತಿ ಹಂತವನ್ನು ಮುಗಿಸಿ ನಂತರ ಫೈನಲ್ ರೌಂಡ್ಗೆ ಅಖಾಡ ಸಿದ್ಧವಾಗಿತ್ತು. ಒಂದು ರಿಂಗ್ನೊಳಗೆ ಹತ್ತು ಯೋಧರನ್ನ ಬಿಟ್ಟು ಅವರಲ್ಲಿ ಗೆದ್ದವರನ್ನ ಮಾತ್ರ ಅಕಾಡೆಮಿಗೆ ಸೇರಿಸ್ಕೊಳ್ತಾ ಇದ್ರು. ಅವನ ಪ್ರತಿಯೊಂದು ಚಲನೆಯು ನಿಖರವಾಗಿತ್ತು. ಪ್ರತಿಯೊಂದು ಹೊಡೆತವೂ ಮಿಂಚಿನಂತೆ ವೇಗವಾಗಿತ್ತು. ಒಂದೊಂದಾಗಿ ಎದುರಾಳಿಗಳು ಬಿದ್ರು. ಅಂತಿಮವಾಗಿ ಅಪಹಾಸ್ಯ ಮಾಡಿದ ಯುವಕನನ್ನೇ ಸೋಲಿಸಿ ವಾಲಿ ಪ್ರಥಮ ಸ್ಥಾನ ಪಡೆದ. ಗುಂಪಿನಲ್ಲಿ ಮೌನತೆ ಮತ್ತು ಆಶ್ಚರ್ಯ. ಕಮರಿಗುಡ್ಡದ ಸಾಧಾರಣ ಹುಡುಗ ಅವರೆಲ್ಲರನ್ನೂ ಮೀರ್ಸಿದ್ದ. ಆದ್ರೆ ಮೌರ್ಯ ಅಕಾಡೆಮಿಯಲ್ಲಿ ಮೊದಲ ದಿನವೇ ವಾಲಿಗೆ ಅರಿವಾಯಿತು. ಬಾವಿಯೊಳಗಿನ ಕಪ್ಪಿಯಂತೆ ಬದುಕ್ತಾ ಇದ್ದ ಆತನಿಗೆ ಇಲ್ಲಿ ಬದುಕೋದು ಯುದ್ಧದಂತೆ ಅಂತ ಅನ್ಸ್ತು. ಆಕಾಶವನ್ನು ಮುಟ್ಟುವ ಗೋಪುರಗಳು, ವಿಶಾಲವಾದ ತರಬೇತಿ ಮೈದಾನಗಳು, ದೇಶದಾದ್ಯಂತದ ಶ್ರೇಷ್ಠ ಯೋಧರು ಎಲ್ಲವೂ ಅವನಿಗೆ ಹೊಸ ಜಗತ್ತಿನಂತಿತ್ತು. ಆದ್ರೆ ಅಕಾಡೆಮಿಯ ವರ್ಗೀಕರಣ ವ್ಯವಸ್ಥೆ ಕ್ರೂರವಾಗಿತ್ತು. ಫಸ್ಟ್ ಸ್ಟೇಜ್ನಿಂದ ಸೆಕೆಂಡ್ ಸ್ಟೇಜ್ಗೆ ಏರಲು ಅತ್ಯಂತ ಕಷ್ಟ. ವಾಲಿ ತಿಂಗಳುಗಳಿಂದ ಈ ಸವಾಲಿನೊಂದಿಗೆ ಹೋರಾಡ್ತಿದ್ದ. ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರಾತ್ರಿ ಹನ್ನೆರಡು ಗಂಟೆಯವರೆಗೂ ಅಭ್ಯಾಸ. ಆದ್ರೆ ಏನೋ ಕೊರತೆ ಇತ್ತು. ಅಕಾಡೆಮಿಯ ಸೀನಿಯರ್ ವಿದ್ಯಾರ್ಥಿ ಭದ್ರ ಸದಾ ವಾಲಿಯನ್ನು ಕುರಿತು ವ್ಯಂಗ್ಯ ಮಾಡ್ತಿದ್ದ. ಹೇ ಕಾಡ್ ಮನುಷ್ಯ, ಇನ್ನೂ ಫಸ್ಟ್ ಸ್ಟೇಜ್ ನಲ್ಲೇ ಇದ್ಯಾ? ಯಾಕೋ ಬೇಕು ನಿನ್ಗೆ? ನಿನ್ ಹಳ್ಳಿಗ್ ಹೋಗಿ ಕುರಿ ಮೇಯ್ಸು ಅಂತ ಅವನನ್ನ ನೋಡಿ ಹೀಯಾಳ್ಸಿ ನಗ್ತಾ ಇದ್ರು. ವಾಲಿಯ ಮುಷ್ಟಿಗಳು ಬಿಗಿಯಾಗ್ತಿದ್ವು. ಆದ್ರೆ ಅವನು ಸಹಿಸ್ಕೊಳ್ತಾ ಇದ್ದ. ಅವನ ಗುರಿ ಸ್ಪಷ್ಟವಾಗಿತ್ತು. ಮುಂದಿನ ಕಾಂಪಿಟೇಷನ್ ಅಲ್ಲಿ ತನ್ನ ನಿಜವಾದ ಶಕ್ತಿಯನ್ನ ಪ್ರದರ್ಶಿಸೋದು. ತಿಂಗಳಿಗೊಮ್ಮೆ ಅಕಾಡೆಮಿಯ ಸ್ಟೂಡೆಂಟ್ಸ್ ತಮ್ಮ ಮನೆಗ್ ಹೋಗಿ ಬರ್ಬಹುದಿತ್ತು. ಅದರಂತೆ ತನ್ನ ಅಪ್ಪ ಅಮ್ಮನನ್ನ ನೋಡಲು ಆ ಸಂಜೆ ಮನೆಗ್ ಹಿಂದಿರುಗಿದಾಗ ವಾಲಿಯ ತಂದೆ ವೀರಣ್ಣ ಮತ್ತು ತಾಯಿ ಸರ್ವಮಂಗಳ ಮುಖಗಳಲ್ಲಿ ಚಿಂತೆಯ ಮೋಡಗಳು ಕಾಣ್ತಾ ಇದ್ವು. ವೀರಣ್ಣ ತನ್ನ ಕಂಪಿಸುವ ಕೈಗಳಲ್ಲಿ ಒಂದು ಅಧಿಕೃತ ಪತ್ರವನ್ನು ಹಿಡಿದಿದ್ದ. ವಾಲಿ ಬಂದಿದ್ದನ್ನ ನೋಡಿ ಖುಷಿಯಲ್ಲಿ, ವಾಲಿ ಮಗ, ವೀರಣ್ಣನ ಧ್ವನಿ ಕಂಪಿಸ್ತು. ವೀರಣ್ಣನ ಕೈಲಿದ್ದ ಪತ್ರದ ಬಗ್ಗೆ ವಿಚಾರಿಸಿದಾಗ, ಅಕಾಡೆಮಿಯಿಂದ ನೋಟಿಸ್ ಬಂದಿದೆ, ಮುಂದಿನ ಮೂರು ತಿಂಗಳಲ್ಲಿ ನೀನು ಸೆಕೆಂಡ್ ಸ್ಟೇಜ್ಗೆ ಏರದಿದ್ರೆ ಎಂದಾಗ, ಏನಾಗುತ್ತದೆ ಅಪ್ಪ? ವಾಲಿಯ ಹೃದಯ ಕುಸಿತಾಯ್ತು. ನಿನ್ನನ್ನ ಅಕಾಡೆಮಿಯಿಂದ ಹೊರ ಹಾಕ್ತಾರೆ, ಫ್ರೀ ಸೀಟ್ ಕಳ್ದ್ಕೊಳ್ಳುವೆ, ನಾವು ಹಳ್ಳಿಗೆ ಹಿಂದಿರುಗ್ಬೇಕಾಗತ್ತೆ ಎಂದು ಹೇಳಿದ್ರು. ಸರ್ವಮಂಗಳ ಮೌನವಾಗಿ ಕಣ್ಣೀರ್ ಸುರಿಸ್ತಾ ಇದ್ಲು. ಅವರ ಕನಸುಗಳು, ಯೋಚನೆಗಳು, ಆಶಯಗಳು ಎಲ್ಲವೂ ಈ ಒಂದು ಪತ್ರದೊಂದಿಗೆ ಕುಸಿತಾ ಇದ್ವು. ವೀರಣ್ಣ ವಾಲಿಯ ಭುಜಕ್ಕೆ ಕೈ ಹಾಕಿ ಹೇಳ್ದ, ಮಗ, ನಿನ್ನ ಹೆಸರು ವಾಲಿ ಅಂತ ಯಾಕಿಟ್ಟೆ ಗೊತ್ತಾ? ಪುರಾಣದ ವಾಲಿಗೆ ಅದ್ಭುತ ವರವಿತ್ತು. ಯಾವುದೇ ಎದುರಾಳಿ ಆತನೊಂದಿಗೆ ಸೆಣಸಿದ್ರೆ ಎದುರಾಳಿಯ ಶಕ್ತಿಯ ಅರ್ಧವನ್ನ ಹೀರುವ ಸಾಮರ್ಥ್ಯ ಅವನಿಗಿತ್ತು. ಹಾಗೆ ಅವನು ಅಜೇಯನಾಗಿದ್ದನು. ನೀನು ಅಂತಹ ಶಕ್ತಿಶಾಲಿಯಾಗಬೇಕು ಎಂಬ ಆಶಯದಿಂದ ಈ ಹೆಸರು ಇಟ್ಟಿದ್ದೇವೆ ಎಂದರು. ಆಗ ವಾಲಿ ನೋವಿನಲ್ಲಿ, ಆದ್ರೆ ಅಪ್ಪ, ನಾನು ವಿಫಲನಾಗಿದ್ದೇನೆ. ವಾಲಿಯ ಧ್ವನಿಯಲ್ಲಿ ಹತಾಶೆ. ಇಲ್ಲ ಮಗ, ನಿನ್ನಲ್ಲಿ ಅಪಾರ ಶಕ್ತಿ ಇದೆ, ಅದು ಇನ್ನೂ ಜಾಗೃತಗೊಳ್ಳಬೇಕಾಗಿದೆ ಅಷ್ಟೇ ಎಂದು ಧೈರ್ಯ ಹೇಳಿ ಹುರಿದುಂಬಿಸಿದ್ರು. ಆ ರಾತ್ರಿ ವಾಲಿಯ ಮನಸ್ಸು ಹುಚ್ಚುತನಕ್ಕೆ ಒಳಗಾಗಿತ್ತು. ಕೋಪ, ನೋವು, ನಿರಾಶೆ, ಭಯ ಎಲ್ಲಾ ಭಾವನೆಗಳು ಅವನ ಹೃದಯದಲ್ಲಿ ಸುಂಟರ ಗಾಳಿಯಂತೆ ಸುತ್ತುತ್ತಾ ಇದ್ವು. ಅವನಿಗೆ ಮಲಗಲು ಸಾಧ್ಯವಾಗಲಿಲ್ಲ. ಮಧ್ಯರಾತ್ರಿ ಮನೆಯಿಂದ ಹೊರಬಂದು ಕಾಡಿನ ಕಡೆಗೆ ಓಡ್ದ. ಆಕಾಶದಲ್ಲಿ ಕಪ್ಪು ಮೋಡಗಳು ಸೇರ್ತಾ ಇದ್ವು. ಗಾಳಿ ಪ್ರಚಂಡವಾಗಿ ಬೀಸ್ತಾ ಇತ್ತು. ದೂರದಲ್ಲಿ ಮಿಂಚುಗಳು ಹೊಳಿತಾ ಇದ್ವು. ವಾಲಿ ಕಾಡಿನ ಮಧ್ಯದ ಒಂದು ಶಿಲಾಖಂಡದ ಮೇಲೆ ನಿಂತು ಆಕಾಶದ ಕಡೆಗೆ ಕೂಗಿದನು. ಯಾಕೆ ನನಗ್ ಮಾತ್ರ ಈ ಪರೀಕ್ಷೆ? ಯಾಕೆ ನಾನು ಮಾತ್ರ ಹೀಗೆ ಕಷ್ಟಪಡ್ಬೇಕು? ಇತರರಿಗೆ ಎಲ್ಲವೂ ಸುಲಭವಾಗಿ ಸಿಗತ್ತೆ, ನನಗ್ ಮಾತ್ರ ಯಾಕೆ ಈ ಹೋರಾಟ ಎಂದು ಕೂಗಿದ. ಆತನ ನೋವಿಗೆ ಆಕಾಶದಿಂದ ಮಳೆ ಸುರಿಯಲು ಆರಂಭಿಸ್ತು. ಮೊದಲು ಸಣ್ಣ ಹನಿಗಳು, ನಂತರ ಧಾರಾಕಾರವಾಗಿ ಮಳೆಯ ಭೀಕರತೆ ಹೆಚ್ಚಾಯ್ತು. ದೇವ್ರೆ, ನನ್ನಲ್ಲಿ ಶಕ್ತಿ ಇದೆ ಎಂದು ಎಲ್ಲರೂ ಹೇಳ್ತಾರೆ, ಆದ್ರೆ ಅದು ಎಲ್ಲಿದೆ? ನನಗೆ ದಾರಿ ತೋರ್ಸು, ನನ್ನ ನಿಜವಾದ ಶಕ್ತಿಯನ್ನು ಕೊಡು ಎಂದು ಮರಕ್ಕೆ ಜೋರಾಗಿ ಗುದ್ದುತ್ತಾ ಇದ್ದ. ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಪ್ರಚಂಡ ಮಿಂಚು, ಇಡೀ ಕಾಡು ಬೆಳಗ್ತು ಮತ್ತು ಆ ಮಿಂಚು ನೇರವಾಗಿ ವಾಲಿಯ ಮೇಲೆ ಬಿದ್ದಿತು. ಅಮ್ಮ! ವಾಲಿಯ ಕೂಗು ಕಾಡಿನಲ್ಲೆಲ್ಲ ಪ್ರತಿಧ್ವನಿಸ್ತು. ಮಿಂಚಿನ ಶಕ್ತಿ ವಾಲಿಯ ದೇಹದ ಮೂಲಕ ಹಾದು ಹೋದಾಗ ಅವನಿಗೆ ವಿಚಿತ್ರ ಅನುಭವ ಆಯ್ತು. ನೋವಿಲ್ಲ, ಬದಲಿಗೆ ಒಂದು ಅದ್ಭುತ ಶಕ್ತಿ ಅವನ ರಕ್ತನಾಳಗಳಲ್ಲಿ ಹರಿತಿರುವಂತಿತ್ತು. ಅವನ ಮುಂದೆ ಒಂದು ಅದ್ಭುತ ದೃಶ್ಯ ಕಾಣಿಸ್ಕೊಂತು. ಮಳೆಯ ಮಧ್ಯದಲ್ಲಿ ಒಂದು ಪ್ರಕಾಶಮಾನ ಆಕೃತಿ ಪಳಪಳ ಹೊಳಿತಾ ಇತ್ತು. ಅದು ಸ್ಪಷ್ಟವಾಗಿ ಕಾಣಿಸ್ಲಿಲ್ಲ, ಆದ್ರೆ ಅದರಿಂದ ಶಾಂತಿ ಮತ್ತು ಶಕ್ತಿಯ ತರಂಗಗಳು ಹೊರಹೊಮ್ತಾ ಇದ್ವು. ವಾಲಿ, ಒಂದು ಧ್ವನಿ ಪ್ರತಿಧ್ವನಿಸ್ತು. ನೀನು ಕೇಳಿದ್ದು ಕೇಳಿಸ್ಕೊಂಡೆ, ನಿನ್ನ ಪರೀಕ್ಷೆಯ ಸಮಯ ಬಂದಿದೆ ಎಂದು ಹೇಳಿತು. ಆಗ ನೀನ್ಯಾರು? ವಾಲಿ ಭಯ ಮತ್ತು ವಿಸ್ಮಯದಿಂದ ಕೇಳ್ದ.
ನಾನು ನಿನ್ನ ಪೂರ್ವಜ, ಪುರಾಣದ ವಾಲಿ. ನಿನ್ನ ರಕ್ತದಲ್ಲಿ ನನ್ನ ಶಕ್ತಿ ಇದೆ. ಆದ್ರೆ ಅದು ಇಲ್ಲಿಯವರೆಗೆ ನಿದ್ರೆಯಲ್ಲಿತ್ತು. ಇಂದಿನಿಂದ ಅದು ಜಾಗೃತಗೊಳ್ಳುತ್ತದೆ. ಪ್ರಕಾಶಮಾನ ಆಕೃತಿ ವಾಲಿಯ ಹತ್ರ ಬಂದಿತು. ಆದರೆ ಈ ಶಕ್ತಿಯೊಂದಿಗೆ ದೊಡ್ಡ ಜವಾಬ್ದಾರಿ ಬರುತ್ತದೆ. ನೀನು ಕೇವಲ ನಿನಗಾಗಿ ಮಾತ್ರ ಹೋರಾಡೋದಲ್ಲ, ನೀನು ನ್ಯಾಯಕ್ಕಾಗಿ, ದುರ್ಬಲರಿಗಾಗಿ, ಸತ್ಯಕ್ಕಾಗಿ ಹೋರಾಡುವ ಯೋಧನಾಗ್ಬೇಕು ಎಂದು ಹೇಳಿ ಮರೆಯಾಯ್ತು. ವಾಲಿಯಲ್ಲಿ ಎಂದೂ ಆಗದ ರೀತಿ ಆತನ ದೇಹದಲ್ಲಿ ವಿಚಿತ್ರ ಬದಲಾವಣೆಗಳು ಆಗಲು ಶುರುವಾಯ್ತು. ಆ ಬೆಳಕು ಸಾಧಾರಣ ಕಣ್ಣುಗಳಿಂದ ನೋಡಲು ಸಾಧ್ಯವಾಗ್ತಿರ್ಲಿಲ್ಲ. ಆ ಭಯಾನಕ ದೃಶ್ಯ ಕಂಡ ವಾಲಿಯ ತಾಯಿ ಕಿಟಾರನೆ ಚೀರಿದ್ಲು. ಆಕೆ ನಿಂತ ನೆಲ ಕುಸಿದಂತಾಯ್ತು. ಅಷ್ಟಕ್ಕೂ ವಾಲಿಯ ತಾಯಿ ಆ ಕಾಡಿನ ಮಧ್ಯೆ ಕಂಡ ಆ ವಿಚಿತ್ರ ದೃಶ್ಯವಾದ್ರೂ ಏನು? ಆ ವಿಚಿತ್ರ ಆಕೃತಿ ವಾಲಿಗೆ ನಿಬ್ಬೆರಗಾಗುವಂತೆ ಮಾಡಿದ ಸಹಾಯದ ಹಿಂದಿರೋ ಮರ್ಮವಾದ್ರೂ ಏನು? ಮೌರ್ಯ ಅಕಾಡೆಮಿಲಿ ವಾಲಿ ತನ್ನ ಸ್ಥಾನ ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗ್ತಾನ? ಮುಂದೆ ವಾಲಿ ತನ್ನ ಜೀವನದಲ್ಲಿ ಎದುರಿಸೋ ಸವಾಲುಗಳೇನು? ಈಗ ನೀವು pocket fm ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ವಾಲಿ.